12ರಂದು ಜಿ,ಹಂಪಣ್ಣ ಹೊಸಕೇರ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಲೋಕಾರ್ಪಣೆ. ಹಲವು ದಶಕಗಳ ಕನಸು ನನಸು. ಎಂಜಿಎಫ್ಎಲ್ಟಿ ರಾಮಕೃಷ್ಣ, ಗಂಗಾವತಿ. ಸಾಮಾಜಿಕ ಸೇವಾ ಸಂಸ್ಥೆಗಳಲ್ಲಿ ಒಂದಾದ Lions Club Gangavathi Lions Charitable Trust ಇದರ ಹಲವು ದಶಕಗಳ ಕನಸು ದಿನಾಂಕ 12ರಂದು ನೆರವೇರಲಿದ್ದು, ಜಿ,ಹಂಪಣ್ಣ ಹೊಸಕೇರ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಕಂಪ್ಲಿ ರಸ್ತೆಯಲ್ಲಿ ನಿರ್ಮಿಸಲಾದ ನೂತನ ಕಟ್ಟಡದ ಉದ್ಘಾಟನೆ ಜರುಗಲಿದೆ ಎಂದು ಲಯನ್ಸ್ ಕಣ್ಣಿನ ಆಸ್ಪತ್ರೆಯ ಸಮಿತಿಯ ಅಧ್ಯಕ್ಷ ಎಂಜಿಎಫ್ಎಲ್ ಟಿ ರಾಮಕೃಷ್ಣ ಹೇಳಿದರು. ಅವರು ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅಂತಾರಾಷ್ಟ್ರೀಯ ಸಂಸ್ಥೆಯಾದ ಲಯನ್ಸ್ ಕ್ಲಬ್ ಗಂಗಾವತಿ ಹಿರಿಯ ಸದಸ್ಯರಾದ Doctor G Chandrappa, Doctor Somaraj, Doctor Madhav ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ನೂತನ ಕಣ್ಣಿನ ಆಸ್ಪತ್ರೆಯನ್ನ ಉದ್ಘಾಟಿಸಲಾಗುತ್ತಿದ್ದು, ಇದರ ಸದುಪಯೋಗವನ್ನ ಸಮಾಜದಲ್ಲಿನ ಬಡವರು, ವಯಸ್ಸಾದವರು ಪಡೆದುಕೊಳ್ಳಬೇಕೆಂದು ಹೇಳಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ಪೂರ್ವ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪಿಯುಸಿ ಕಾಲೇಜು ಹಾಗೂ ಬುದ್ಧಿಮಾಂದ್ಯ ಮಕ್ಕಳಿಗೆ ವಸತಿ ಸಹಿತ ಶಿಕ್ಷಣ ಹಾಗೂ ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತಾ ಬರಲಾಗಿದ್ದು, ಅಂದಾಜು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಸ್ಪತ್ರೆ ನಿರ್ಮಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಜಿ ಚಂದ್ರಪ್ಪ, ಡಾಕ್ಟರ್ ಸೋಮರಾಜ್, ಶಿವಪ್ಪ ಗಾಳಿ, ಜಂಬಣ್ಣ ಐಲಿ, ಪ್ರಾಚಾರ್ಯ ಅಭಿಷೇಕ್ ಶೇಷಗಿರಿ ರಾವ್ ಇತರರು ಮಾತನಾಡಿದರು.
ಇದೇ ದಿನಾಂಕ 12-10-2025 ರವಿವಾರದಂದು ನಮ್ಮ ಗಂಗಾವತಿ ಲಯನ್ಸ್ ಕ್ಲಬ್ ಹಾಗೂ ಗಂಗಾವತಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಸಮಿತಿ ವತಿಯಿಂದ ಗಂಗಾವತಿ ನಗರದಲ್ಲಿರುವ ಕಂಪ್ಲಿ ರಸ್ತೆಯಲ್ಲಿ ಈ ಒಂದು ಲಯನ್ಸ್ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಕೊಪ್ಪಳ ಗವಿಮಠ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಮಾನ್ಯ ಎಚ್.ಜಿ. ರಾಮುಲು, ಮಾಜಿ ಸಂಸದರು, ಕೊಪ್ಪಳ ಅವರು ಆಗಮಿಸ್ತಾರೆ. ಹಾಗೂ ಗೌರವ ಉಪಸ್ಥಿತಿಯನ್ನು ಲಯನ್ಸ್ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆ ಭೂದಾನಿಗಳಾದಂಥ ಶ್ರೀ ಜಿ,ಹಂಪಣ್ಣ ಹೊಸಕೇರ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಮುಖ್ಯವಾಗಿ ನಮ್ಮ ಜಿಲ್ಲಾ ಸಚಿವರಾದಂಥ ಶ್ರೀ ಎಸ್ ಶಿವರಾಜ್ ತಂಗಡಗಿ ಸರ್ ಅವರು ಹಾಗೂ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ ಸರ್ ಅವರು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದಂಥ ಡಾಕ್ಟರ್ ಲಿಂಗರಾಜ್ ಸರ್ ಅವರು ಮತ್ತು ಸ್ಥಳೀಯ ಶಾಸಕರಾದಂಥ ಶ್ರೀಯುತ ಜಿ ಜನಾರ್ದನ ರೆಡ್ಡಿ ಸಾಹೇಬ್ರ ಜೊತೆಗೆ ಮುಖ್ಯವಾಗಿ ಮಾಜಿ ಸಚಿವರಾದಂಥ ಎಂ ಮಲ್ಲಿಕಾರ್ಜುನ್ ನಾಗಪ್ಪ ಸರ್ ಅವರು, ಇಕ್ಬಾಲ್ ಅನ್ಸಾರಿ ಸಾಹೇಬರು, ಎಸ್ ಶಿವರಾಮ್ ಗೌಡರು, ಪರಣ್ಣ ಮುನವಳ್ಳಿ ಸರ್ ಅವರು, ಎಚ್.ಎಸ್. ಮುರಳೀಧರ್ ಹಾಗೂ ಎಚ್.ಆರ್. ಶ್ರೀನಾಥ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಕೊಟ್ಟು ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತಮ್ಮ ಒಂದು ಉಪಸ್ಥಿತಿ ಹಾಗೂ ಪ್ರಚಾರ ಕೂಡ ಬಹಳ ಮುಖ್ಯ. ಆದ ಕಾರಣ ತಮ್ಮೆಲ್ಲರನ್ನೂ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಕೈಗೊಳ್ಳಬೇಕಂತ ನಾನು ಲಯನ್ಸ್ ಕ್ಲಬ್
ಉದ್ಘಾಟನೆ ಅಲ್ಲಿ
ಪರವಾಗಿ ಹೇಳುತ್ತಾ, ಉದ್ಘಾಟನೆಯನ್ನು ಅಲ್ಲಿ ಕಂಪ್ಲಿ ರಸ್ತೆಯಲ್ಲಿರ್ತಕ್ಕಂಥ ಕಣ್ಣಿನ ಆಸ್ಪತ್ರೆಯಲ್ಲಿ ಕೈಗೊಳ್ಳಲಾಗುವುದು.
ಹಾಸ್ಪಿಟ್ಲ್ ಉದ್ಘಾಟನೆ ನಂತರ
ನಂತರದ ಒಂದು ವೇದಿಕೆ ಕಾರ್ಯಕ್ರಮವನ್ನು ಈ ಮಳೆ ಬಂದ ಕಾರಣ IMA ಹಾಲ್ನಲ್ಲಿ ಕೈಗೊಳ್ಳಲಾಗುವುದು.
ವೇದಿಕೆ ಕಾರ್ಯಕ್ರಮ ಗಂಗಾವತಿ
ದಯವಿಟ್ಟು ಎಲ್ಲರೂ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರ ನೀಡಬೇಕಾಗಿ, ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಪ್ರಚಾರವನ್ನು ಪತ್ರಕರ್ತರಿಗೆ ಅವರಿಗೆ ಧನ್ಯವಾದಗಳು.
ಅನುಭವಿಸ್ತಾ ಇದ್ದಾರೆ. ನಾವು ಏನು ಪ್ರತಿ ಸಲ ಕಣ್ಣಿನ ಕ್ಯಾಂಪ್ಗಳನ್ನು ಮಾಡಿದಾಗ ಲಾಠಿ ಎಷ್ಟು ಗಲಾಟೆ ಆಗ್ತಾಯಿತ್ತಂದರೆ ಅದನ್ನು ಗಲಾಟೆ ಮೇಂಟೈನ್ ಮಾಡಲಿಕ್ಕೆ ನಾವು ಪೊಲೀಸರನ್ನ ನಿಯೋಜನೆ ಮಾಡ್ತಾಯಿದ್ವಿ, ಅಷ್ಟು ಗಲಾಟೆ ಆಗ್ತಾಯಿತ್ತು. ಸೊ ಎದಕ್ಕೆ ಆಗ್ತಾಯಿದೆ ಅಂದರೆ ಈಗ ತಂದೆ ತಾಯಿಗಳಿಗೆ ಮಕ್ಕಳು, ಎಷ್ಟೋ ಮಕ್ಕಳು ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾಯಿಲ್ಲ, ಎಷ್ಟೋ ಸಲ ಅದರಲ್ಲಿ ಅಲಕ್ಷ್ಯ ತೋರಿಸ್ತಾರೆ. ಅಂಥ ಪೇರೆಂಟ್ಸ್ಗಳು ಭಾಳಷ್ಟು ಜನರಿದ್ದಾರೆ. ಅವರಿಗೆ ಈ ಥರ ಆಸ್ಪತ್ರೆ ಮಾಡೋದ್ರಿಂದ, ಯಾಕಂದರೆ ಒಂದು ಸರ್ಜರಿಗೆ ನಾವು 20,000ರಿಂದ 40,000ವರೆಗೆ ಖರ್ಚಿದೆ. ಸೊ ಕಣ್ಣಿನ ಆಸ್ಪತ್ರೆ, ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಮೆಡಿಸಿನ್ನು ಭಾಳ ಕಡಿಮೆ ಇದೆ, ಆಮೇಲೆ ಸ್ಪೆಕ್ಟ್ ರೇಟನ್ನು ಭಾಳ ಕಡಿಮೆ ಇದೆ. ಅವ್ರು ನನ್ನ ಪ್ರಕಾರ 1,000 ರೂಪಾಯಿದಲ್ಲಿ ಎಲ್ಲ ಮುಗಿದೋಗ್ಬಿಡುತ್ತೆ ಅವ್ರ ಟ್ರೀಟ್ಮೆಂಟು. 500ರಿಂದ 1,000 ರೂಪಾಯಿದಲ್ಲಿ ಎಲ್ಲ ಟ್ರೀಟ್ಮೆಂಟ್ ಮುಗಿದೋಗುತ್ತೆ. ಹಾಗಾಗಿ ಇದು ಒಂದು ಗಂಗಾವತಿ ನಗರಕ್ಕೆ ಅತ್ಯುತ್ತಮವಾದ ಒಂದು ಕೊಡುಗೆ ಲಯನ್ಸ್ ಕ್ಲಬ್ನಿಂದ ಆಗ್ತಾಯಿದೆ ಅಂತ ನಾವೆಲ್ಲರೂ ಅನ್ಕೊತಾ ಇದ್ದೆ. ಹಾಗಾಗಿ ಎಲ್ಲ ಹಿರಿಯರಿಗೆ, ಈ ಶ್ರಮಿಸಿದ ಎಲ್ಲ ಹಿರಿಯರಿಗೆ ನಾವು ಧನ್ಯವಾದವನ್ನು ಗಂಗಾವತಿ ಜನರು ಹೇಳಬೇಕಾಗಿದೆ. ಸೊ ಇದು ನಿರಂತರವಾಗಿ ನಡೀಲಿಕ್ಕೆ ಪ್ರತಿಯೊಬ್ಬರ ಸಹಾಯ ಸಹಕಾರ ಮತ್ತು ಪತ್ರಕರ್ತರ, ಮಾಧ್ಯಮ ಮಿತ್ರರ ನಿರಂತರ ಸಹಾಯ ಸಹಕಾರ ಬೇಕು. ಸಣ್ಣ ಪುಟ್ಟ ಏನೋ ತಪ್ಪುಗಳು, ತೊಂದರೆಗಳು ಅದರಲ್ಲಿ ಇದ್ದರೆ ನಮಗೆ ಡೈರೆಕ್ಟಾಗಿ ನೀವು ಅಪ್ರೋಚ್ ಮಾಡಿ ಅದ್ರ ಬಗ್ಗೆ ಹೇಳಿದ್ರೆ ಲೋಪದೋಷಗಳನ್ನು ನಾವು ತಿದ್ಕೊಂತೀವಿ ಅಂತ ಹೇಳ್ತಾ, ಈಗ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ಳೋರಿದ್ದಾರೆ. ಹಾಗೆ ನಮ್ಮ ಗಂಗಾವತಿಯ ಹಿರಿಯರು ಮಾಜಿ ಸಚಿವರಾದ ಎಚ್.ಜಿ. ರಾಮುಲು ಸರ್ ಅವರು, ಆಮೇಲೆ ನಮ್ಮ Governor, district governor Jaimohan Nayak ಅವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಡಾಕ್ಟರ್ ಚಂದ್ರಪ್ಪ ಸರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ.
ಅಧ್ಯಕ್ಷತೆಯಲ್ಲಿ.
ಭೂದಾನಿಗಳು ವೇದಿಕೆ ಮೇಲೆ ಇರ್ತಾರೆ. ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರು, ಆಮೇಲೆ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು, ಮಾನ್ಯ ಶಾಸಕರಾದ ಜಿ ಜನಾರ್ದನ್ ರೆಡ್ಡಿ ಅವರು, ಹಾಗೂ ಹಾಗೆ ಎಲ್ಲ ನಮ್ಮ ವಿಶೇಷ ಆಹ್ವಾನಿತರಾಗಿ ಮಲ್ಲಿಕಾರ್ ನಾಗಪ್ಪನವರು, ಇಕ್ಬಾಲ್ ಅನ್ಸಾರಿ ಅವರು, ಎಸ್ ಶಿವರಾಮಗೌಡರು, ಭರಣ ಮುನವಳ್ಳಿ ಅವರು, ಎಚ್ ಎಸ್ ಮುರಳೀಧರ್ ಅವರು, ಎಚ್ ಆರ್ ಶ್ರೀನಾಥ್ ಅವರು, ಹೀಗೆ ಎಲ್ಲ ಹಿರಿಯರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ.
ಟೈಮ್ಸು ನಮ್ಮ ಹಣದಿಂದ ನಾವು ಮೇಂಟೈನ್ ಮಾಡ್ತೀವಿ. ಅದ್ರ ಜೊತೆಗೆ ಈಗ ಎಲ್ಲರಿಗೂ ಫ್ರೀ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀವಲ್ಲ, ಅದರಲ್ಲಿ ಕೆಲವರಿಗೇನು ಚಾರ್ಜ್ ಮಾಡಿರ್ತೀವಲ್ಲ, ಆ ಹಣನೂ ಕೂಡಿಸಿ ಅವ್ರಿಗೆ ಸಿಬ್ಬಂದಿಗಳಿಗೆ ಪಗಾರ ಕೊಡಲೇಬೇಕಾಗತ್ತೆ. ಸಿಬ್ಬಂದಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಸಿಬ್ಬಂದಿನೂ ಪುಕ್ಕಟೆ ಕೆಲಸ ಮಾಡಿರಿ ಅಂದರೆ ಯಾರೂ ಮಾಡೋದಿಲ್ಲ. ಅದಕ್ಕೆ ಮೇಂಟೆನೆನ್ಸ್ಗೆ ಅಂತೇಳಿ ಒಂದು ಸ್ವಲ್ಪ ಮಿನಿಮಮ್ ಚಾರ್ಜ್ ಮಾಡಿ ಅದನ್ನು ಅವ್ರ ಪಗಾರಕ್ಕೆ ಯುಟಿಲೈಸ್ ಮಾಡ್ತೀವಿ.
ಮೇಂಟೆನೆನ್ಸ್. Minimum
ಆಮೇಲೆ ಅದೇ ರೀತಿ ಈಗ ನಮಗೆ ಒಂದು ಆಪ್ರೇಷನ್ ಮಾಡಿದರೆ ಸೆಂಟ್ರಲ್ ಗೌರ್ಮೆಂಟ್ಲಿಂದ ಒಂದು 2000 ರುಪೀಸು ಏನೋ ಕೊಡ್ತಾರೆ, ಅದನ್ನು ಕೂಡ ಅಕ್ಯುಮುಲೇಟ್ ಆಗುತ್ತೆ, ಅದನ್ನು ಪಗಾರ ಕೊಡಲಿಕ್ಕೆ ಯುಟಿಲೈಸ್ ಮಾಡ್ತೀವಿ. ಇನ್ಸ್ಟ್ರುಮೆಂಟ್ಸ್ಗೆ ಇನ್ನೇನಾದರೂ ಫೆಸಿಲಿಟೀಸ್ ಬೇಕಾದಾಗ ನಾವು ಮತ್ತು ನಮ್ಮವರೇ ಡೊನೇಷನ್ ತೊಗೊಂಡು, ನಮ್ಮವರಿಂದ ಡೊನೇಷನ್ ತೊಗೊಂಡು ತಂದು ಕೊಡ್ತೀವಿ. ಈಗ ನಾವು ತರಿಸಿರೋ ಇನ್ಸ್ಟ್ರುಮೆಂಟ್ಸು 55 lakhs rupees ಆಗಿದೆ.
first ಎಷ್ಟು?
first ಇನ್ಸ್ಟಾಲ್ಮೆಂಟ್ನಲ್ಲಿ ಈಗ ನಾವೇನು ಖರ್ಚು ಮಾಡಿದ್ದೀವಿ ಇನ್ಸ್ಟ್ರುಮೆಂಟ್ಸಿಗೆ, that is 55 lakhs rupees instruments ನಾವು ತರಿಸಿದ್ದೀವಿ ಈಗ. ಆದರೂ ಅವು ಸಾಲ್ತವ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಪ್ರೈವೇಟ್ ಹಾಸ್ಪಿಟಲ್ಸ್ಗಳಲ್ಲಿ ಸಾಕಷ್ಟು ಇನ್ನೂ ತರಿಸಿರ್ತಾರೆ. ಆದರೆ ಈಗ ನಾವು ಏನು ಬೇಕು ಅದು ಮಿನಿಮಮ್ ಅಂತ ತಿಳ್ಕೊಂಡು ಅಷ್ಟು ತರಿಸಿದ್ದೀವಿ. ಮುಂದೆ ನಮ್ಮದು ಈಗ ಒಂದು 6 ತಿಂಗಳ ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ನಮಗೂ ಲಯನ್ಸ್ ಇಂಟರ್ನ್ಯಾಷನಲ್ಲಿಂದ ಸ್ವಲ್ಪ ಫಂಡು ಬರಬಹುದು. ಆ ಫಂಡ್ ಬಂದರೆ ಅದನ್ನು ಅಡ್ವಾನ್ಸ್ಡ್ ಟೆಕ್ನಿಕ್ಸ್ ತರಿಸಲಿಕ್ಕೆ, ಇನ್ಸ್ಟ್ರುಮೆಂಟ್ಸ್ ತರಿಸಲಿಕ್ಕೆ ಯುಟಿಲೈಸ್ ಮಾಡ್ತೀವಿ.
ಸರ್, ಈಗ ಆಪರೇಷನ್.
ಇರ್ತಕ್ಕಂಥದ್ದು ಒಂದು ವಿಚಾರ ನಿಮಗೆ ಹೇಳ್ತೀನಿ. 2018-19ರಿಂದ ನಮ್ಮ ಲಯನ್ಸ್ ಕಡೆಯಿಂದ ನಾವೇನು ಐ ಕ್ಯಾಂಪ್ಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಪ್ರತಿ ಸರಿ ನಾವು I camp ಮಾಡ್ಬೇಕಂತಂದಾಗ ನಮಗೆ 2-3 ದಿನದಲ್ಲಿ ನಾವು ಮಾಡಕ್ ಸಾಧ್ಯ ಇರ್ತಕ್ಕಂಥದ್ದು 300ರಿಂದ 350 ಜನಕ್ಕೆ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ಲಿಕ್ಕೆ ಆಪ್ಷನ್ ಇರ್ತಾ ಇತ್ತು. ಸೊ ಸ್ಕ್ರೀನಿಂಗ್ ಅಂತಂದೇಳಿ ಒಂದು ಕ್ಯಾಂಪ್ ಕರೆದ ತಕ್ಷಣ ಏನಾಗ್ತಾ ಇತ್ತು, ಸುಮಾರು 1,500ರಿಂದ 2,000 ಜನ ಬರ್ತಾ ಇದ್ರು. ಸೊ 2018-19ರಿಂದ ಹಿಡಿದು 2022-23ರಲ್ಲಿ ನಾವು ಕ್ಯಾಂಪ್ ಮಾಡಿರೋವರೆಗೂ 450ಕ್ಕೂ ಹೆಚ್ಚು ಜನಕ್ಕೆ ನಾವು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿದಂಥ ಸಿಚುವೇಶನ್ ಕ್ರಿಯೇಟ್ ಆಯಿತು. ಸೊ ಆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಾಗ ಏನಾಯ್ತು, ನಮ್ಮ ಸೀನಿಯರ್ಸ್ ಎಲ್ಲರೂ ಡಿಸೈಡ್ ಮಾಡಿ ಯಾವಾಗೋ 2 ವರ್ಷಕ್ಕೊಂದ್ಸರಿ ನಾವು I camp ಮಾಡ್ತಕ್ಕಂಥದ್ರಲ್ಲಿ ಅಷ್ಟು ನಾವು ಸಕ್ಸಸ್ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಬರೀ ಕೇವಲ ಕೆಲವಷ್ಟು ಜನಕ್ಕೆ ಮಾತ್ರ ಆ ಫೆಸಿಲಿಟಿ ಸಿಗ್ತಾ ಇತ್ತು. ಪರ್ಮನೆಂಟ್ ಆಗಿ ಒಂದು ಪ್ರಾಜೆಕ್ಟ್ ಮಾಡಿದ್ವಿ ಅಂತಂದ್ರೆ ರೆಗ್ಯುಲರ್ ಆಗಿ ಅವಶ್ಯಕತೆ ಇರೋರಿಗೆ ನಾವು ರೀಚ್ ಆಗ್ಲಿಕ್ಕೆ ಸಾಧ್ಯ. ಒಂದು ಪರಿಸ್ಥಿತಿ ಹೇಳ್ತೀನಿ ನಮಗೆ, 2022-23ರಲ್ಲಿ ನಾವು ಏನ್ ಕ್ಯಾಂಪ್ ಮಾಡಿದ್ವಿ, 480 ಜನಕ್ಕೆ ಆಪರೇಷನ್ಸ್ ಆಯ್ತು, ಕ್ಯಾಟ್ರಾಕ್ಟ್ ಆಪರೇಷನ್ಸ್. ಬೆಂಗಳೂರಿಂದ ಬಂದಂತ ತಂಡದವ್ರು ಏನ್ ಹೇಳಿದ್ರು, ಅದರಲ್ಲಿ ಸುಮಾರು 10ರಿಂದ 15 ಜನಕ್ಕೆ ಇನ್ನೂ ಒಂದು 2 ತಿಂಗಳಲ್ಲಿ ಆಪರೇಷನ್ ಆಗಿದ್ದಿಲ್ಲ ಅಂದ್ರೆ ಅವ್ರು ಪೂರ್ತಿ ಕಣ್ಣೇ ಕಳ್ಕೊಳ್ಳೋ ಪರಿಸ್ಥಿತಿ ಇತ್ತು. ಅಷ್ಟು ಸೌಲಭ್ಯ ವಂಚಿತರಿದ್ದಾರೆ. ಅವರು ಸೀರಿಯಸ್ ಆಗಿ ತಗೊಂತೋ ಇಲ್ವೋ ಅಥವಾ ಕಾಸ್ಟ್ ಜಾಸ್ತಿ ಇದೆ ಅಂತಾನೋ ಯಾವ್ದಾದ್ರು ಮಾನದಂಡ ಇರ್ಬೋದು. ಸೊ ಅಂತ ಜನಗಳಿಗೆ ಅನುಕೂಲ ಆಗ್ಲಿ, ಪರ್ಮನೆಂಟ್ ಆಗಿ ಪ್ರತಿನಿತ್ಯ ಉಚಿತ ಕಣ್ಣಿನ ಆಪರೇಷನ್ಸ್ ನಡೀಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಮಹತ್ವದಂತ ಕಾರ್ಯನ ಲಯನ್ಸ್ ಕ್ಲಬ್ ವತಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಇದರ ಸದುಪಯೋಗ ಒಬ್ರು ಇಬ್ರು ಅಂತಲ್ಲ, ಹತ್ತಾರು ಸಾವಿರ ಜನಗಳಿಗೆ ಆಗುತ್ತೆ. ಇದು ಪರ್ಮನೆಂಟ್ ಪ್ರಾಜೆಕ್ಟ್, ಹತ್ತಾರು ವರ್ಷಗಳು ನಡೆಯುತ್ತೆ. ಉಚಿತ ಅಂದ ತಕ್ಷಣ ಅದು ಖಚಿತ ಅನ್ಕೊಳೋದು ತಪ್ಪಾಗುತ್ತೆ. Treatment is free. ಈ ಕೇಳಿದಂತ ಪ್ರಶ್ನೆಗಳಿಗೆ ಅಲ್ಲಿ ಬಂತಕ್ಕಂಥ ಪ್ರತಿಯೊಬ್ಬ ಪೇಷಂಟಿಗೂ ಸ್ಕ್ರೀನಿಂಗ್ ಏನಾಗುತ್ತೆ ಅದು ಫ್ರೀಯಾಗಿ ಆಗುತ್ತೆ. ಆರ್ಥಿಕವಾಗಿ ಅವರು ಹಿನ್ನಡೆ ಹೊಂದಿದ್ರು, ಆರ್ಥಿಕವಾಗಿ ದುರ್ಬಲರಾಗಿದ್ರು ಅಂತಂದ್ರಾಗ ಆಪರೇಷನ್ ಕೂಡ ಫ್ರೀ ಇರುತ್ತೆ. ಮಿನಿಮಮ್ 20ರಿಂದ 25 ರೂಪಾಯಿದು ಒಂದು ಚೀಟಿ ಮಾಡಿಸ್ಕೋಬೇಕು, ತೋರಿಸ್ಕೋಬೇಕು. ಅದಾದ್ಮೇಲೆ ಅವಶ್ಯಕತೆ ಇತ್ತು, they will be operated for free. Spectacles ಕಡಿಮೆ ಅಮೌಂಟ್ ಅಲ್ಲಿ, ಸಬ್ಸಿಡೈಸ್ಡ್ ರೇಟ್ ಅಲ್ಲಿ. ನಮಗೆ ಲಾಭ ಅಂತಕ್ಕಂಥದ್ದು ಲಯನ್ಸ್ ಕ್ಲಬ್ಗೆ ಒಂದು NGO ಆಗಿರ್ತಕ್ಕಂಥ ಲಾಭದ ಅವಶ್ಯಕತೆ ಇಲ್ಲ. ಹಾಸ್ಪಿಟಲ್ ಮೇಂಟೆನೆನ್ಸ್ ಮಾತ್ರ ನಾವಲ್ಲಿ ಇದು ಮಾಡಿ ನೋಡ್ತೀವಿ. ಮೆಡಿಸಿನ್ಸು ಅಲ್ಲೇ ಅವೈಲೇಬಲ್ ಇರುತ್ತೆ, ಸ್ಪೆಕ್ಟಾಕಲ್ಸು ಅವೈಲೇಬಲ್ ಅಲ್ಲೇ ಇರುತ್ತೆ. ಸೊ ಅಲ್ಲಿ ಬಂದ್ರು ಅಂತಂದ್ರೆ ಸಂಪೂರ್ಣವಾಗಿ ಅವರ ಒಂದು ಟ್ರೀಟ್ಮೆಂಟ್ ತಗೊಂಡೇ ಹೊರಗಡೆ ಹೋಗಂತ ಒಂದು ಸೌಲಭ್ಯನ ಮಾಡಿರ್ತಕ್ಕಂಥದ್ದು. ಸೊ 12ನೇ ತಾರೀಕಿಗೆ ನಮ್ಮ I hospital open ಆಗ್ತಾ ಇದೆ. ಹಾಗೆ ಕೆಲವೇ ದಿನಗಳಲ್ಲಿ ಅದು ಕಾರ್ಯಾರಂಭ ಆರಂಭ ಆಗುತ್ತೆ. ಸೊ ಇದರ ಹೆಚ್ಚಿನ ಉಪಯೋಗವನ್ನು ನಮ್ಮ ಭಾಗದ ಜನಗಳು ತಗೋಬೇಕು. ಇಲ್ಲೇ ಹೋದ್ರೆ ನಿಮಗೆ JSW ಅಲ್ಲಿ ಫ್ರೀ ಆಪರೇಷನ್ಸ್ ಮಾಡ್ತಾರೆ, ಬಟ್ ನಮ್ಮ ಭಾಗದ ಜನಗಳು ಅಲ್ಲಿ ಹೋಗ್ತಾ ಇಲ್ಲ. ಕೊಪ್ಪಳದಲ್ಲಿ ನಮ್ಮ I hospital ಇದೆ, ಅಲ್ಲಿ ಕೂಡ ಹೋಗ್ತಾ ಇದಾರೆ, ಅಲ್ಲಿ ಕೂಡ ಸಾಕಾಗ್ತಾ ಇಲ್ಲ ಜನಗಳಿಗೆ. ಸೊ ಪ್ರತಿಯೊಬ್ಬ ಅವಶ್ಯಕತೆ ಇರ್ತಕ್ಕಂಥವ್ರು ಆರ್ಥಿಕ ದುರ್ಬಲರಿಗೆ ನಮ್ಮ I hospital ಕಣ್ಣಿನ ದೃಷ್ಟಿ ನೀಡ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡಿದೆ. ಇದಕ್ಕೆ ತಾವೆಲ್ಲರೂ ಆಗಮಿಸಬೇಕಾಗಿ ಇನ್ನೊಂದ್ಸಲ ಕೇಳ್ಕೊತೀನಿ.
ಆದರೆ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಪ್ರತಿ ಸಲ ನಾವು ಮೊದಲು ಇಲ್ಲೇ ನಮ್ಮ ಈಗೇನು ಲಯನ್ಸ್ ಕ್ಯಾಂಪಸ್ ಇದೆ ಇಲ್ಲೇ ಮಾಡಬೇಕು ಅಂತ ವಿಚಾರ ಮಾಡಿದ್ವಿ. ಆದರೆ ಈ ಸ್ಕೂಲ್ ಬಿಲ್ಡಿಂಗ್ಸ್ ಎಲ್ಲವೂ ಬಂದಿದ್ದರಿಂದ ಇಲ್ಲಿ ಮಾಡಲಿಕ್ಕಾಗಲಿಲ್ಲ. ಆದ್ದರಿಂದ ನಮಗೊಂದು ಜಾಗದ ಅವಶ್ಯಕತೆ ಇತ್ತು. ಆ ಜಾಗ ರಾಮಕೃಷ್ಣ ನಮ್ಗೆ ಯಾರಿಗೂ ಗೊತ್ತಿರಲಾರ್ದೇ ತಾನೇ ಒಬ್ಬನೇ ಹೋಗಿ ಅವ್ರನ್ನ ಹಂಪಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಹಂಪಣ್ಣವ್ರ ಕಡೆಯಿಂದ ಒಂದು 10 ಗುಂಟೆ ಜಮೀನನ್ನು ನಮಗೆ ಲಯನ್ಸ್ ಕ್ಲಬ್ಗೆ ದಾನವಾಗಿ ಉಳಿಸಿದ.
ನಂತರ ನಮ್ಮದು ಶುರುವಾಯಿತು. ಇದು ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲಿ ಆಗುವಂಥದ್ದಲ್ಲ. ಇದು ಸುಮಾರು 4ರಿಂದ 4.5 ಕೋಟಿ ಹಣ ಬೇಕಾಗಿತ್ತು. ಅದಕ್ಕೆ ಮೊದಲು ನಾವು ನಮ್ಮ ಲಯನ್ಸ್ ಮೆಂಬರ್ಸ್ ಹತ್ರನೇ ಕಾಂಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ವಿ. ಒಬ್ಬರು 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಅಂತೇಳಿ ಎಲ್ಲರೂ, ಕೆಲವರು 50,000, ಕೆಲವರು 25,000 ಎಲ್ಲರೂ ಕೊಟ್ಟರು. ಅನಂತರ ಅದು ಒಂದು ಲಂಪ್ಸಮ್ ಆಗಿ ಆದಮೇಲೆ ಪಬ್ಲಿಕ್ ಹತ್ರ ನಾವು ಹೋದ್ವಿ. ಪಬ್ಲಿಕ್ ಹತ್ರ ಹೋದಾಗ ನಮಗೆ ಡಾಕ್ಟ್ರ್ ಅಂತ ಮರ್ಯಾದೆ ಕೊಡ್ತಾಯಿದ್ರು ಅಥವಾ ನಾವು ಲಯನ್ಸ್ ಮೆಂಬರ್ ಅಂತ ಮರ್ಯಾದೆ ಕೊಡ್ತಾಯಿದ್ರು. ನಮಗೆ ಆಶ್ಚರ್ಯ ಆಗ್ತಾಯಿದೆ, ಇಷ್ಟು ಸರಿಯಾದ ರೀತಿಯಲ್ಲಿ ನಮ್ಮನ್ನು ಟ್ರೀಟ್ ಮಾಡಿದರು. ಎಲ್ಲಿ ಹೋದರೂ ನಮಗೆ ಟೀ ಕಾಫಿ ಕೊಟ್ಟು ಇಲ್ಲ ಟಿಫಿನ್ ಕೊಟ್ಟು ತಮ್ಮ ಕೈಲಾದಷ್ಟು ಹಣ 1 ಲಕ್ಷ, 2 ಲಕ್ಷ, ಒಬ್ಬರು 10 ಲಕ್ಷ, ಒಬ್ಬರು 12 ಲಕ್ಷ ಸಹಿತ ಕೊಟ್ಟಿದ್ದಾರೆ. ಆದ್ದರಿಂದ ಅವರೆಲ್ಲರಿಗೂ ನಾವು ಋಣಿಯಾಗಿದ್ದೀವಿ. ನಮಗೆ ಅವ್ರು ಕೊಟ್ಟ ಮರ್ಯಾದೆನೇ ಇಷ್ಟು ಅನ್ನಿಸ್ತದಲ್ಲ, ನಾವು ಏನು ಮಾಡಿವಪ್ಪ ಅಂಥದ್ದು ಇಷ್ಟು ನಮಗೆ ಮರ್ಯಾದೆ ಕೊಡ್ತಾರಲ್ಲ ಅಂತ ಅನಿಸೋಷ್ಟರ ಮಟ್ಟಿಗೆ ನಮಗೆ ಮರ್ಯಾದೆ ಕೊಟ್ಟರು. ಅದಕ್ಕಾಗಿ ನಾವು ಅವರಿಗೂ ಋಣಿ ಮತ್ತು ನಮ್ಮ ಲಯನ್ಸ್ ಮೆಂಬರ್ಸ್ಗೂ ಋಣಿ. ನಾವೆಲ್ಲರಿಗೂ ಋಣಿಯಾಗಿ ಈ ಆಸ್ಪತ್ರೆಯನ್ನು ಓಪನ್ ಮಾಡ್ತಾಯಿದ್ದೀವಿ. ಆದರೆ ಈ ಓಪನ್ ಮಾಡುವಂಥ ಒಂದು ಸಂದರ್ಭದಲ್ಲಿ ನಮ್ಮ ಮೇನ್ ಹ್ಯಾಂಡ್ ಮಾಧವ್ ಶೆಟ್ಟಿ ಬರ್ತಾ ಇಲ್ಲ. ಇದು ಭಾಳ ದುಃಖದ ಸಂಗತಿ. ಅವರಿಗೆ ಆರೋಗ್ಯ ಸರಿಯಾಗಿಲ್ಲ. ಅವರ ಆರೋಗ್ಯ ಜಲ್ದಿ ಸುಧಾರಿಸಿ ಆರೋಗ್ಯವಂತರಾಗಿ ಮತ್ತೆ ಗಂಗಾವತಿಗೆ ಬರಲಿ ಅಂತ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಯಾವಾಗಲೂ ಟೆಂಪ್ರರಿ ಪ್ರಾಜೆಕ್ಟ್ಸ್ ಮಾಡೋಂಗಿಲ್ಲ ಇಲ್ಲಿ, ಪರ್ಮನೆಂಟ್ ಪ್ರಾಜೆಕ್ಟ್ಸ್. ಮೊದಲು ಮೆಂಟಲ್ಲಿ ರಿಟಾರ್ಡೆಡ್ ಚಿಲ್ಡ್ರನ್ ಸ್ಕೂಲ್ ನೋಡ್ರಿ ಅಲ್ಲಿ. ದುಡ್ಡು ಇದ್ದರೂ ಇಲ್ಲಿದ್ದರೂ ಎಷ್ಟು ಡಿಫಿಕಲ್ಟಿ ಇದ್ದರೂ ನಾವು ನಡ್ಸ್ಕೊಳ್ತಾ ಇದ್ದೀವಿ. ಪಬ್ಲಿಕ್ ಕೊಡ್ತಾಯಿದ್ರು, ಆದರೂ ನಾವು ನಮ್ಮ ಕೈಯಿಂದ ಹಾಕ್ಕೊಂಡು ಎಲ್ಲ ಮೆಂಬರ್ಸ್ ನಮ್ಮ ಕೈಯಲ್ಲಿ ಹಾಕ್ಕೊಂಡು ಅದು ಈಗಲೂ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಈಗ ಸ್ಕೂಲ್ ಇರಲಿಲ್ಲ ಇಲ್ಲಿ. ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಲಯನ್ಸ್ ಸ್ಕೂಲ್ ಇರಲಿಲ್ಲ. ಆವಾಗ ಲಯನ್ಸ್ ಮಾಡೆಲ್ ಸ್ಕೂಲ್ ಸ್ಟಾರ್ಟ್ ಮಾಡಿಕೊಂಡು ಫ್ರಮ್ KGದಿಂದ PUCವರೆಗೆ. ಒಂದು ಸಲ ಸ್ಕೂಲ್ನಲ್ಲಿ ಲಯನ್ಸ್ ಸ್ಕೂಲ್ನಲ್ಲಿ ಎಂಟ್ರ್ ಆದರೆ PUC ಮುಗಿಸ್ಕೊಂಡು ಹೊರಗೆ ಬರ್ತಾರೆ. ಆ ಪರಿಸ್ಥಿತಿಗೆ ಬಂದಿದೆ ಈಗ. ದಟ್ ಇದು ಒಂದು ದಿವಸ ಆಗಿಲ್ಲ, 40 ವರ್ಷ the sacrifices, hard work of all the lion members and the general public. ನಮಗೆ ಒಂದು ಕಡಿಮೆ ಏನಿತ್ತಂದರೆ ಆ ಲಯನ್ಸ್ I hospital. ಈ ಡ್ರೀಮ್ ನಮ್ಮ ಮೊದಲಿಂದ ಭಾಳ ಇತ್ತು. ಅಲ್ಲಿ ನಾವು ಭಾಳ ಟ್ರೈ ಮಾಡಿದ್ವಿ. ಈಗ ಯಾವಾಗ ಕೊಪ್ಪಳಲ್ಲಿ ಕೊಪ್ಪಲು ನಾವು ಕಂಪ್ಲೀಟ್ ಮಾಡಿದ್ವಿ, ಆವಾಗ ನಮ್ಗೆ ಆಗಲಿಲ್ಲ, ಕೊಪ್ಪಳಲ್ಲಿ ಬಂತು. ಆಮೇಲೆ ಇಷ್ಟು ವರ್ಷ ಆದಮೇಲೆ ಈಗ ನಾವು ನಮ್ಮ ಲಯನ್ಸ್ ಕ್ಲಬ್, ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಅಂತ ಏನೂ ನಮಗೆ ಬರ್ತಾಯಿಲ್ಲ. ನಮ್ಮ ಎಫರ್ಟಿಂದ, ನಮ್ಮ ರಿಸೋರ್ಸಸ್ಸಿಂದ, ನಮ್ಮ ಡೋನರ್ಸಿಂದ ನಾವು ಈ ಲಯನ್ಸ್ ಕ್ಲಬ್ ಕಟ್ಕೊಂಡಿವಿ ಈಗ. ಸಿ ಚಂದ್ರಪ್ಪ ಅವ್ರು ಆಲ್ರೆಡಿ ಹೇಳಿದರು, ಈಗ ನಮ್ಮ ವಯಸ್ಸಲ್ಲಿ ಈಗ ಏನು ರೀ 77 ನಾವು 76 77 ವಯಸ್ಸಿನಲ್ಲೂ ರಾಮಕೃಷ್ಣ ನಮಗೆ ಬಿಡ್ತಾಯಿಲ್ಲ, ಬರ್ರಿ ಹೋಗೋಣ.
ನಮಗೆ ದುಡ್ಡು ಬೇಕು, ಬಿಲ್ಡಿಂಗ್ ಕಟ್ಟಬೇಕಂತ ಹೇಳಿದ್ರೆ ಅವ್ರ ಮಾತು ನಾವು ಬೇಡ ಅನ್ನೋಕ್ಕಾಗಲ್ಲ. ರಿಮೈನಿಂಗ್ ಆಫೀಸ್ ಬೇರರ್ಸ್ ಇದ್ದರೆ ಅವ್ರು ಕೂಡ ಹೋಗ್ಬೇಕು, ಇವ್ರು ಕೂಡ ಹೋಗ್ಬೇಕು. ಹಂಗೆ ಮಾಡಿ ನಾವು ಎರಡು ಗಾನ್ ಟು 2-3 ಸಲ ಬ್ಯಾಂಗ್ಳೂರ್ಗೂ ಹೋಗಿದ್ದೇವೆ. ಅಂದರೆ ಗಂಗಾವತಿಯಿಂದ ಹೋಗಿ ಬ್ಯಾಂಗ್ಳೂರಲ್ಲಿ ಸೆಟ್ಲಾಗಿದ್ದವ್ರು ಭಾಳ ಚೆನ್ನಾಗಿ ಅಲ್ಲಿ ಸೆಟ್ಲಾಗಿದ್ದಾರೆ, ಒಳ್ಳೆ ಬಿಸ್ನೆಸ್ ಇದೆ. ನಮ್ಮನ್ನು ನೋಡಿದ ತಕ್ಷಣ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. 5 lakhs, 10 lakhs rupees ಭಾಳ ಲಿಬ್ರಲ್ಲಿ ಡೊನೇಟ್ ಮಾಡಿದ್ದಾರೆ ಅವರು. ಇದೆಲ್ಲ ಸಾಧ್ಯಕ್ಕಾದಂದರೆ ಇಲ್ಲಿ general donation by the general public. ಇಂಥದ್ದು ಎಟ್ ಲಾಸ್ಟ್ ಇದು ಓಪನಿಂಗ್ ಆಗ್ತಾಯಿದೆ. ಸಿ, ನೀವೆಲ್ಲರೂ ಅವತ್ತಿನ ದಿವಸ ನೀವೆಲ್ಲರೂ ಬರಬೇಕಲ್ಲಿ. ಸಿ, ಆವಾಗ ನಮ್ಗೆ ಸಂತೋಷವಾಗುತ್ತೆ. ಇಲ್ಲಿ ಒಳ್ಳೆ ಪಬ್ಲಿಸಿಟಿನೂ ಆಗಬೇಕು, ಬಡವ್ರಿಗೂ ಭಾಳ ಫ್ರೀ ಆಗಬೇಕು. ಈಗ ಅದು ಟೋಟಲ್ ಫ್ರೀ ಅಂದರೆ ಅದು ನಾವು ಕರೆಕ್ಟಲ್ಲ ನಾವು ಹೇಳೋದು. ಸಿ, BPL card ಅವ್ರಿಗೆ ಎಲ್ಲರಿಗೂ free, those you can afford 4,000 to 5,000. So ಇನ್ನೂ ಚೆನ್ನಾಗಿ ಒಳ್ಳೆಯದಂದ್ರೆ 10,000 ಮಾಡ್ತೀವಿ, ಒಂದೊಂದು ದಿವಸ ಕಂಪ್ಲೀಟ್ ಫ್ರೀ ಮಾಡ್ತೀವಿ. ಹಾಗೆ ಲೈನ್ಸ್ ಆಸ್ಪತ್ರೆಗೆ ಹೋದರೆ ಟ್ರೀಟ್ಮೆಂಟ್ ಅಂತೂ ಕರೆವೆ 100% ಆಗುತ್ತೆ. ನೀವು ಲಯನ್ಸ್ ಆಸ್ಪತ್ರೆ ಅಂದರೆ ಬರೀ ಆಪ್ರೇಷನ್ಸ್ ಅನ್ಕೋಬೇಡ್ರಿ, ಜನರಲ್ ಎಕ್ಸಾಮಿನೇಷನ್ ಅದ ಐ, ಕಣ್ಣಿಗೆ ಏನು ಪ್ರಾಬ್ಲಮ್ ಇದ್ದರೂ ಅಲ್ಲಿ ಎಕ್ಸಾಮ್ ಮಾಡ್ಕೊಬೋದು, ಅಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ. ಅಂದರೆ ಕನ್ನಡಿ ರಿಫ್ರಾಕ್ಷನ್ ಆಗುತ್ತಲ್ಲ, ಒಂದು ವಯಸ್ಸು ಬಂದ ತಕ್ಷಣ ನಿಮಗೆ ಗ್ಲಾಸಸ್ ಬೇಕಾಗ್ತವೆ, ಡೈರೆಕ್ಟ್ಲಿ ಹೋಗೋದು, ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದು ಫ್ರೀ ಆಫ್ ಕಾಸ್ಟ್. ಅಲ್ಲಿ ಬಗಲಾಗೆ ಸ್ಪೆಕ್ಟಿಕಲ್ ಅಂಗಡಿ ಇರುತ್ತೆ, ಅಲ್ಲಿ ತೊಗೊಬೇಕು. ಹಂಗಾಗಿ this is not only for surgery, entire eye problems ಏನಿದ್ರೂ ಅಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಹಂಗಾಗಿ there is a doctor always on 24 hours ಅಲ್ಲೇ ಕೆಲಸ ಮಾಡ್ತಾರೆ. ನಮ್ಮ ಲಯನ್ಸ್ ಯಾವಾಗಲೂ ಅಲ್ಲಿರ್ತಾರೆ. ಹಂಗಾಗಿ one of the greatest project of Lions Gangavathi. ಹಂಗಾಗಿ ನೀವೆಲ್ಲರೂ ಇಷ್ಟು ಕೋಆಪ್ರೇಟ್ ಮಾಡಿ ಇವತ್ತು ಪ್ರೆಸ್ ಮೀಟ್ ಮಾಡಿದ್ರಿ, ನಮ್ಗೆ ಭಾಳ ಸಂತೋಷವಾಗ್ತಾಯಿದೆ. ಮುಂದೂ ನಿಮ್ಮ ಕೋಆಪ್ರೇಷನ್ ನಮ್ಗೆ ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಬಂದಿದೆ. ಪರ್ಮನೆಂಟ್ ಪ್ರಾಜೆಕ್ಟ್ ಆಗಿ ನಮ್ಮ ಲಯನ್ಸ್ ಶಾಲೆ ಇದೆ. ಪ್ರೈಮರಿ ನರ್ಸರಿ ಸ್ಕೂಲಿಂದ 10ನೇ ಕ್ಲಾಸ್ವರೆಗೂ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆ ಇದೆ. ಹಾಗೆ PU college ಇದೆ ಮತ್ತು ವಿಕಲಚೇತನರ ಶಾಲೆಯನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಈ ಎಲ್ಲದಕ್ಕೂ ಈ ಮತ್ತೊಂದು ಗರಿ ಇವತ್ತು ಸೇರ್ಪಡೆ ಆಗ್ತಾ ಇದೆ. ಈ 12ನೇ ತಾರೀಕು ಪ್ರತಿಷ್ಠಿತ ಜಿ,ಹಂಪಣ್ಣ ಹೊಸಕೇರ ಲಯನ್ಸ್ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಸಮಾರಂಭ 12ನೇ ತಾರೀಕಿದೆ. ಅವತ್ತು ಈ ಆಸ್ಪತ್ರೆ ಉದ್ಘಾಟನೆ ಆಗಿ ಲೋಕಾರ್ಪಣೆ ಉದ್ಘಾಟನೆ ಆಗ್ತಾ ಇದೆ. ಮತ್ತು ಈ ನಮ್ಮ ಭಾಗಕ್ಕೆ ಅತಿ ಅವಶ್ಯಕ ಆಗಿರುವಂಥ ಕಣ್ಣಿನ ಆಸ್ಪತ್ರೆ ಬಡವರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ನಿರ್ಗತಿಕರಿಗೆ, ಅಸಹಾಯಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ಆಸ್ಪತ್ರೆ ಲಯನ್ಸ್ ಕ್ಲಬ್ ಹಿರಿಯರ ಪರಿಶ್ರಮದಿಂದ ಈ ಒಂದು ಮಹತ್ ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಈ ಇವತ್ತಿನ ಪತ್ರಿಕಾಗೋಷ್ಠಿಗೆ ನಿಮಗೆಲ್ಲರಿಗೂ, ಪತ್ರಕರ್ತರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ಲಯನ್ಸ್ ಕ್ಲಬ್ ಎಲ್ಲ ಸದಸ್ಯರ ಪರವಾಗಿ, ಪದಾಧಿಕಾರಿಗಳ ಪರವಾಗಿ ಹಾಗೂ.